ಎಲ್ಲರಿಗೆ ನಮಸ್ತೆ ಅಸ್ಲಾಂ ವಲೈಕುಮ್ ಸಪ್ಕುಬಿ ಈ ದಿನ ವಿಶೇಷ ಏನೆಂದರೆ ವಾರ್ಡ್ನಲ್ಲಿ ಇಪ್ಪತ್ತು ವಾರ್ಡಲ್ಲಿ ಹೈದ್ರೀನಗರ್ ಟಿ ಸಿ ಇದೆ ಟಿ ಸಿಯಲ್ಲಿ ಲೆವೆನ್ ಕೆ ವಿ ಎಲ್ಲ ಹೋಗಿದೆ ಅದು ಮೇಲೆ ಕೆಳಗಡೆ ಇದೆ ಲೈನ್ಸ್ ಎಲ್ಲ ಕೆಳಗಡೆ ಇದೆ ಒಂದು ಇಪ್ಪತ್ತು ಸಲ ನಾನು ಅರ್ಜಿ ಕೊಟ್ಟಿದ್ದೀನಿ ಅವ್ರಿಗೆ ಏನು ಗಮನ ತಗೊಳ್ಳಿಲ್ಲ ಅವರು ಮೂರು ದಿವಸ ಸ್ವಲ್ಪ ಶಾರ್ಟ್ ಹಾಕಿಬಿಟ್ಟು ಇದು ಆಗಿದೆ ಅದಕ್ಕೋಸ್ಕರ ನಮ್ಮ ಏರಿಯಾ ಎಲ್ಲ ಜನ ಬಂದು ನಮ್ಮಲ್ಲೇ ಕೇಳ್ರು ಈ ಥರ ಆಗಿದಪ್ಪ ಸ್ವಲ್ಪ ಇದು ಮಾಡಿ ಜೆ ಸಿ ಕೆ ಬಿ ಅವ್ರಿಗೆ ಹೇಳೋಣ ಅಂತ ನಾವೆಲ್ಲ ಸೇರಿದ್ದೀನಿ ಕೆ ಬಿ ಅವರು ಬಂದಿದ್ದಾರೆ ಅವರಿಗೆಲ್ಲ ನಾವು ಮನವಿ ಕೊಡ್ತಾ ಇದ್ದೀನಿ ಅದಕ್ಕೆ ಸ್ವೀಕಾರ ಮಾಡಿ ನಮ್ಮ ಚೇಂಜ್ ಮಾಡಿ ಆಯ್ತು ಬೇಗ ಚೇಂಜ್ ಮಾಡಿಕೊಡಿ ಸರ್ ಆಯ್ತು ಸರ್ ಎಲ್ಲರಿಗೂ ನಮಸ್ಕಾರ ಇವತ್ತು ನಮ್ಮ ಮುಳಬಾಗಿಲು ನಗರಿನ ವಾರ್ಡ್ ನಂಬರ್ ಇಪ್ಪತ್ತರಲ್ಲಿ ಹಿಂದ್ಗಡೆ ನಮ್ಮ ಟಿ ಸಿ ಕಾಣಿಸ್ತಿದೆ ಟ್ರಾನ್ಸ್ಫಾರ್ಮರು ತುಂಬ ತೊಂದರೆ ಆಗಿದ್ದು ನಮ್ಮ ಕೆ ಅಧಿಕಾರಿಗಳು ನಮ್ಮ ವಾರ್ಡಿಗೆ ಆಗಮಿಸಿ ನಮ್ಮ ವಾರ್ಡಿನ ಎಲ್ಲ ಸಾರ್ವಜನಿಕರ ಪರವಾಗಿ ನಮ್ಮ ನಗರಸಭೆ ಸದಸ್ಯರ ಪರವಾಗಿ ನಮ್ಮ ನಗರಸಭೆ ಸದಸ್ಯರು ಕೂಡ ಹಲವಾರು ಬಾರಿ ಮನವಿ ಮಾಡಿದ್ದಾರೆ ಅದೇ ರೀತಿ ಅವರ ಜೊತೆ ನಾವೆಲ್ಲರೂ ಕೂಡ ಸೇರಿ ಕೆ ಬಿ ಅಧಿಕಾರಿಗಳಿಗೆ ಒಂದು ಮನವಿ ಪತ್ರವನ್ನು ಕೊಡೋದ್ರ ಮುಖಾಂತರ ನಾವು ಅವರಿಗೆ ಮನವಿ ಮಾಡ್ತಾಯಿದ್ದೀವಿ ತುಂಬ ಮನೆಗಳು ಇದ್ದು ಮಧ್ಯದಲ್ಲಿ ಟ್ರಾನ್ಸ್ಫಾರ್ಮರ್ ಇದ್ದು ಸಾರ್ವಜನಿಕರಿಗೆ ತುಂಬ ತೊಂದರೆ ಉಂಟಾಗಿದ್ದು ಆದ್ದರಿಂದ ನಮಗೆ ಕೂಡಲೇ ಅನಾನುಕೂಲ ಆಗಿದೆ ಅನುಕೂಲ ಮಾಡಿಕೊಳ್ಬೇಕಂತ ನಾವು ನಾವು ಶಶಿ ಸರ್ ಅವರಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ ಯಾಕೆ ಅಂದರೆ ವಯಸ್ಸಾದವರು ತುಂಬ ಇದ್ದಾರೆ ಈ ಟ್ರಾನ್ಸ್ಫಾರ್ಮ್ ಪಕ್ಕದಲ್ಲಿ ಈ ಟ್ರಾನ್ಸ್ಫಾರ್ಮ್ನ ಶಬ್ದ ಒಂದು ವಿಪರೀತವಾದ ಶಬ್ದ ಸುಟ್ಟಾದಾಗ ವಿಪರೀತವಾದ ಶಬ್ದ ಬಂದಾಗ ಯಾರಾದರೂ ಕೂಡ ಈ ಟ್ರಾನ್ಸ್ಫಾರ್ಮ್ ಪಕ್ಕದಲ್ಲಿ ಇರುವಂಥ ಪೇಷಂಟ್ಗಳೇನ ಇದ್ದರೆ ಕೂಡಲೇ ಅವ್ರು ಸತ್ತೋಗ್ಬಿಡ್ತಾರೆ ಯಾರ್ದಾದರೂ ಪ್ರಾಣನೇ ಆದ್ರಿಂದ ಅನಾನುಕೂಲ ಆಗಿದೆ ತಮ್ಮಲ್ಲಿ ನಾವು ಮನೆ ಮಾಡ್ಕೊಳ್ಳೋದಿಷ್ಟೇ ದಯವಿಟ್ಟು ಸರ್ ಈ ನಮಗೆ ಅನಾನುಕೂಲ ಆಗಿದೆ ದಯವಿಟ್ಟು ನಮ್ಮ ನಗರಸಭೆ ಇಲ್ಲೇ ಇಲ್ಲಿದ್ದಾರೆ ಮುಸ್ತಫಾ ಸರ್ ಅವರು ಎಲ್ಲರೂ ಸೇರಿ ನಾವೆಲ್ಲರೂ ಸೇರಿ ತಮಗೆ ಮನವಿ ಮಾಡ್ತಾ ಇದೀವಿ ಇಷ್ಟೊತ್ತಿಗೆ ಚೇಂಜ್ ಮಾಡ್ಬೇಕಾಗಿತ್ತು ಅವರು ಕೂಡ ಮನವಿ ಮಾಡಿದ್ದಾರೆ ತುಂಬಾ ತೊಂದರೆ ಆಗ್ತಾ ಇದೆ ಆದಷ್ಟು ಕೂಡ್ಲೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಈ ಕೆಲಸವನ್ನ ಮಾಡ್ಕೊಡ್ಬೇಕು ಅದೇ ರೀತಿ ಸ್ವಲ್ಪ ಹೋದ್ರೆ ಆ ಕಂಬಿ ನೇತಾಡ್ತಿದಾವೆ ಹಾ ನಾವು ಏನು ಕಂಬಿಗೆ ಮನೆ ಹತ್ರ ಬಟ್ಟೆ ಕಂಬಿಗೆ ಏನಾಗ್ತೀವಿ ಆ ಆತರ ಕೆಳಗಡೆ ನೇತಾಡ್ತಾ ಇದ್ದರೆ ತುಂಬಾ ತೊಂದರೆ ಆಗಿದೆ ಹ ಆ ರೀತಿ ಮತ್ತೆ ಇನ್ನೊಂದು ಮತ್ತೆ ಇನ್ನೊಂದು ವಿಚಾರ ಏನು ಇನ್ನೊಂದು ವಿಚಾರ ಏನಪ್ಪ ಅಂದ್ರೆ ಈ ನಮ್ಮ ಮೂರು ವಾರ್ಡ್ ಅಲ್ಲಿ ಮನೆಗಳ ಮೇಲೆ ಒಂದು ಹದಿನೈದು ವರ್ಷ ಇಪ್ಪತ್ತು ವರ್ಷ ಹಿಂದ್ಗಡೆ ಖಾಲಿ ಜಾಗ ಇತ್ತು ಖಾಲಿ ಜಾಗ ಇರುವಾಗ ಮನೆಗಳು ಕಟ್ಟಿರ್ಲಿಲ್ಲ ಇವಾಗ ಏನಾಗಿದೆ ಮನೆಗಳು ಕಟ್ಕೊಂಡಿದ್ದಾರೆ ಮನೆಗಳು ಕಟ್ಕೊಂಡಿದ್ದಾರೆ ಆ ಮನೆಗಳ ಮೇಲೆ ಆ ಕಂಬಿಗಳು ಬೇಜಾನ್ ಸರ್ ಯಾವ ವಾರ್ಡ್ ಅಲ್ಲಿ ಇದೆಯಲ್ಲ ಗೊತ್ತಿಲ್ಲ ನಮ್ಮ ಮೂರು ವಾರ್ಡ್ ಅಲ್ಲಿ ತುಂಬಾ ಮನೆಗಳ ಮೇಲೆ ಅಡ್ಡಾದಿಡ್ಡಿ ಕಂಬಿಗಳು ಹೋಗಿದ್ದಾವೆ ಸರ್ ಅದು ಆದಷ್ಟು ಬೇಗ ಮುಂದಿನ ದಿನದಲ್ಲಿ ನಿಮ್ಮ ಕೈಲ ಎಷ್ಟಾಗುತ್ತೋ ಅಷ್ಟನ್ನು ಅದನ್ನು ಸರಿದಾರೆ ಇಲ್ಲಿ ಅದನ್ನು ಕಂಬಿಗಳು ಮನೆ ಮೇಲೆ ಇರುವಾಗ ಇವಾಗ ಯಾವುದೋ ಒಂದು ಮನೆ ತುಂಬ ಬಡವ ಒಂದು ಮನೆ ಕಟ್ತಿದ್ದಾರೆ ಸರ್ ಆ ಮನೆ ಬಡವ ಒಂದು ಕೆ ಬಿ ಅಧಿಕಾರಿಗಳು ಕೇಳಿದಾಗ ಆ ಕೆ ಬಿ ಅಧಿಕಾರಿಗಳು ಈ ಮಧ್ಯದ ಮಧ್ಯ ಮಧ್ಯ ವರ್ಗದವರು ಈ ಮಧ್ಯ ಏನು ದಲ್ಲಾಳಿಗಳು ಅಂತ ಇದ್ದಾರೆ ಸರ್ ಆ ದಲ್ಲಾಳಿಗಳು ಏನು ಮಾಡ್ತಿದ್ದಾರೆ ಅಂದರೆ ಪಾಪ ಡೈರೆಕ್ಟ್ ಆಗಿ ಕೆ ಬಿಗೋಗಿ ಅಧಿಕಾರಿಗಳು ಕೇಳೋವಂಥ ಶಕ್ತಿ ಬಡವರಿಗೆ ಬಡವರ ಮಧ್ಯವರ್ತಿಗಳು ಯಾರೋ ಇಟ್ಕೊಂಡು ಕೆಲಸ ಮಾಡೋಕೆ ಇದು ಮಾಡಿದಾಗ ಅದು ಐದು ಸಾವಿರ ಹತ್ತು ಸಾವಿರ ಆಗೋ ಹತ್ರ ಒಂದ್ ಲಕ್ಷ ಎರಡು ಲಕ್ಷ ಕೇಳ್ತಿದ್ದಾರೆ ಅದು ದಯವಿಟ್ಟು ಆಧಾರ ಆಗೋದು ಬೇಡ ಯಾಕಂದರೆ ಮನೆ ಕಟ್ಟೋದು ಒಂದು ಸತಿ ಬಡವ ಆ ಅವರು ಸಂತೋಷದ ಮನೆ ಕಟ್ಕೋಬೇಕು ಆ ಮನೆ ಮೇಲೆ ಲೇನ್ ಚೇಂಜ್ ಚೇಂಜ್ ಮಾಡಿ ಮನೆ ಕಟ್ಟೋಣ ಅಂದರೆ ಅವ್ರ ಕೈಲಿ ಆಗಲ್ಲ ಒಂದು ಲಕ್ಷ ಎರಡು ಲಕ್ಷ ಕೊಟ್ಟು ಎಲ್ಲಿ ಸಹ ಚೇಂಜ್ ಮಾಡ್ಕೊಳ್ಳೋಕಾಗುತ್ತೆ ಆದ್ರಿಂದ ನಮ್ಮ ಈ ವಾರ್ಡಲ್ಲಿ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ವಾರ್ಡಲ್ಲಿ ತುಂಬ ಮನೆಗಳ ಮೇಲೆ ಆ ಲೈನ್ ಕ ಹೋಗಿರೋದ್ರಿಂದ ತುಂಬಾ ಅನಾನುಕೂಲ ಆಗಿದೆ ಅದನ್ನು ಕೂಡ ಮುಂದಿನ ಸರಿಪಡಿಸ್ಬೇಕಂತ ಹೇಳ್ತಾ ಅದೇ ರೀತಿ ಎರಡ್ಸಾ ಹದಿನೆಂಟಲ್ಲಿ ಕೂಡ ಕೊಟ್ಟಿದ್ದಾರೆ ಲೆವೆನ್ ಕೆ ವಿ ತುಂಬಾ ಅರ್ಧ ಹೋಗಿದೆ ಹೋಗಿದ್ದೆ ಅದನ್ನು ಕೂಡ ಸ್ವಲ್ಪ ಮುಂದಿನ ಅದಕ್ಕೂ ಸರಿಪಡಿಸಬೇಕು ಅಂತ ಹೇಳ್ತಾ ಆ ಎಲ್ಲಾ ಸೈನಿಗಳು ಹಾಕಿ ಕೊಟ್ಟಿದ್ದಾರೆ ಎಲ್ಲ ಆವಾಗ ಕೂಡ ನಮ್ಮ ಎರಡ್ ಸಾವಿರದ ಹದಿನೆಂಟಲ್ಲಿ ನಮ್ಮ ಮುಸ್ತಫಾದವರು ಇರಲಿಲ್ಲ ಅವಾಗೂ ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ ಆದ್ರಿಂದ ಸರ್ ನಾವೇನೇ ಕೆಲಸ ಮಾಡುವ ಎಲ್ಲ ಒಗ್ಗಟ್ಟನ ಒಗ್ಗಟ್ಟಿನಲ್ಲಿ ಬಲವಿದೆ ಸರ್ ಒಂದೊಂದೊಂದ್ರೆ ಇಲ್ಲ ಆದ್ರಿಂದ ನಾವೆಲ್ಲ ಸೇರಿಕೊಂಡು ನಿಮ್ಗೆ ಮನವಿ ಮಾಡ್ತಾ ಇದ್ದೀವಿ ದಯವಿಟ್ಟು ನಮಗೆ ಇದನ್ನು ಆದಷ್ಟು ತುಂಬ ತೊಂದರೆ ಆಗ್ಬಿಟ್ಟಿದೆ ದಯವಿಟ್ಟು ತಾವು ಅನುಕೂಲ ಮಾಡಿಕೊಡ್ರೆ ತಮ್ಮ ಸಹಕಾರ ನಾವು ಯಾವತ್ತೂ ನೆನಪು ಮಾಡ್ಕೊಂತೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ಎಲ್ಲ ನಿವಾಸಿಗಳು ಸೇರಿ ಏನು ನಿಮಗೆ ಮನವಿ ಪತ್ರ ಕೊಡ್ತಾ ಇತ್ತು ದಯವಿಟ್ಟು ಸ್ವೀಕರಿಸಿ ನಮ್ಗೆ ಕಾರ್ಯಕ್ರಮ ಮಾಡ್ಕೊಡ್ಬೇಕಂತ ರಿಕ್ವೆಸ್ಟ್ ಅಲ್ಲ ಸರ್ ಇದು ನಾವು ಯಾಕಂದ್ರೆ ನಮ್ ಖಂಡಿತ ಮಾಡ್ಕೊಡ್ತೀವಿ ಮನ್ಸು ಅಂದ್ರ ಸರ್ ಖಂಡಿತ ಇದನ್ನ ನಮ್ ಎಲ್ಲ ಐದು ನಗರದ ವಾಸಿಗಳೆಲ್ಲ ಕೊಟ್ಟಿರುವಂತ ರಿಕ್ವೆಸ್ಟ್ ಏನಿದೆ ಇದ್ರ ಬಗ್ಗೆ ಆದಷ್ಟು ಬೇಗ ನಮ್ಮ ಹಿರಿಯ ಅಧಿಕಾರಿ ತಿಳಿಸ್ಬಿಟ್ಟು ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ನೀವು ಇದು ಈ ಟ್ರಾನ್ಸ್ಫರ್ ಶಿಫ್ಟ್ ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ ಆಮೇಲೆ ಏನಂದ್ರೆ ಎಷ್ಟು ಬೇಗ ಆಗುತ್ತೆ ಮಾತಾಡ್ಬಿಟ್ಟು ಅದನ್ನು ಎಷ್ಟು ಸಾಧ್ಯ ಅಷ್ಟು ಲೈನ್ ಡೈವರ್ಟ್ ಮಾಡಕ್ಕೆ ನಮ್ ಏರಿಯಾ ಚರ್ಚೆ ಮಾಡ್ಬಿಟ್ಟು ನಿಮಗೆ ತಿಳಿಸ್ಕೊಡ್ತೀನಿ ಈಗ ನಮ್ ಇವರು ಯಾರಿದ್ದಾರೆ ನಮ್ಮ ಸದಸ್ಯರಿದ್ದಾರೆ ಅವ್ರ ಸಹಕಾರ ನಮಗೆ ಸಿಕ್ತಂದ್ರೆ ನಾವು ಏನೋ ಒಂದ್ ಮಾಡೇ ಮಾಡ್ತೀವಿ ಯಾಕಂದ್ರೆ ನಿಮ್ಗೆ ಯಾರಿಗೂ ತೊಂದರೆ ಆಗದಂಗೆ ಎಲ್ಲರಿಗೂ ಸುಖಕಾರವಾದಂತ ನಿಮ್ಗೂ ವಿದ್ಯುತ್ ಬೇಕು ಅದ ಯಾರು ತೊಂದರೆ ಆಗದಾಗ ನಾವು ವಿದ್ಯುತ್ ನ ಅಂತ ಹೇಳಿ ನಾವು ಈ ಮುಖಾಂತರ ಹೇಳ್ಕೊಡ್ತಿದ್ದೀನಿ ಇದನ್ನ ಆದಷ್ಟು ಬೇಗ ಇದನ್ನ ತನಿಖೆ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಬೇರೆ ಕಡೆ ಶಿಫ್ಟ್ ಮಾಡ್ಕೊಂಡು ವ್ಯವಸ್ಥೆ ಮಾಡ್ಕೊಡ್ತೀವಿ ಖಂಡಿತ ಇದು ಇವಾಗ ಜಾಗ ನೋಡ್ಕೊ ಅದೇ ಸರ್ ಜಾಗ